ಹಾಯ್, ನಮಸ್ಕಾರ. ಇವತ್ತು ಎಣ್ಗಾಯಿ ಬದ್ನಿಕಾಯಿ ಪಲ್ಯ ಮಾಡೋದು ಹೇಳ್ತೀನಿ ರೀ. ನಮ್ಮ ಉತ್ತರ ಕರ್ನಾಟಕ ಇದು ಭಾಳ ಸ್ಪೆಷಲ್ ರೀ. ಎಣ್ಗಾಯಿ ಬದ್ನಿಕಾಯಿ ಪಲ್ಯ ಜೋಳದ ರೊಟ್ಟಿ ತಿಂದ್ರೆ ಅದ್ರ ಮುಂದೆ ಬೇರೆ ಯಾವುದು ಊಟನೇ ಇಲ್ಲ ರೀ. ಇದ್ರೊಳಗೆ ಮತ್ತು ಸ್ಪೆಷಲ್ ಏನಂದ್ರೆ ಹಸಿ ಕೊಬ್ಬರಿ ರೀ. ಹಸಿ ಕೊಬ್ಬರಿ ತೊಗೊಂಡೀನಿ, ಇದು ಸಣ್ಣಂಗೆ ಕಟ್ ಮಾಡೀನಿ. ಇದು ಹಾಕಿ ಎಣ್ಗಾಯಿ ಪಲ್ಯ ಮಾಡ್ತೀನಿ ರೀ. ಇದು ಮಿಕ್ಸರ್ಗೆ ಹಾಕ್ತೀನಿ. ಇದು ಒಂದು ಸ್ಪೆಷಲ್ ಬೇರೆನೇ ಆಗ್ತದೆ. ಇದು ಒಂಥರ ಮಾಡನ್ರಿ. ಎಲ್ಲರ ಮನ್ಯಾಗ ಶೇಂಗಾ ಪುಡಿ ಹಾಕಿ ಮಾಡಿರ್ತಾರೆ. ಸ್ಪೆಷಲ್ ಅಂದ್ರೆ ಕೊಬ್ಬರಿ ಹಾಕಿ ಮಾಡೋದ್ರಿ. ಈಗ ಕೊಬ್ಬರಿನ ಮಿಕ್ಸರ್ಗೆ ಹಾಕ್ತೀನಿ ರೀ. ಇದು ಎಣ್ಗಾಯಿ ಬದ್ನಿಕಾಯಿ ಪಲ್ಯಕ್ಕೆ ರೀ ಉಳ್ಳಾಗಡ್ಡಿ ಒಂದು ಹೆಚ್ಚೀನಿ ರೀ, ಕೊತ್ತಂಬರಿ ಹೆಚ್ಚೀನಿ, ಕರಿಬೇವು ಹೆಚ್ಚೀನಿ. ಈಗ ಬದ್ನಿಕಾಯಿ ಕಟ್ ಮಾಡ್ತೀನಿ ರೀ. ಬದ್ನಿಕಾಯಿಗೆ ಹಿಂಗೊಂದು ಪ್ಲೇಟ್ ತೊಗೋಬೇಕ್ರಿ. ಪ್ಲೇಟ್ನಾಗ ನೀರು ಹಾಕಬೇಕು. ನೀರು ಹಾಕಿ ಇವು ಬದ್ನಿಕಾಯಿ ಎಣ್ಗಾಯಿ ಹೆಂಗೆ ಕಟ್ ಮಾಡ್ಬೇಕಂದ್ರೆ ಈಗ ತೋರಿಸ್ತೀನಿ ನೋಡಿರಿ. ಇದು ಹಿಂದಲ್ದು ತೆಗಿಬೇಕ್ರಿ. ತೆಗೆದು ಇದು ಸ್ವಲ್ಪ ಇರ್ಬೇಕ್ರಿ, ಹಿಂಗೆ ಕಟ್ ಮಾಡ್ಬೇಕು. ಇದು ನೋಡಿರಿ, ಈ ಥರ ಕಟ್ ಮಾಡ್ಬೇಕ್ರಿ ಇದನ್ನ. ಇದ್ರೊಳಗೆ ಎಲ್ಲ ಸ್ಟಫ್ ಮಾಡಕ್ಕೆ ಬರ್ತದೆ. ಎಲ್ಲವನ್ನೂ ಹಿಂಗೆ ಕಟ್ ಮಾಡ್ಕೋತೀನಿ ರೀ. ಸದ್ಯ ಕಟ್ ಮಾಡಿ ಇದು ಹಿಂಗೆ ನೀರಾಗ ಹಾಕ್ಬೇಕ್ರಿ. ಸ್ವಲ್ಪ ಉಪ್ಪು ಹಾಕ್ಬೇಕ್ರಿ ಇದಕ್ಕೆ. ಉಪ್ಪು ಹಾಕಿದ್ರನ್ನ ಇವು ಬದ್ನಿಕಾಯಿ ಕಪ್ಪಾಗಂಗಿಲ್ಲ. ಸ್ವಲ್ಪ ಉಪ್ಪು ಹಾಕ್ತೀನಿ ರೀ ಇದಕ್ಕೆ. ಇವು ಬದ್ನಿಕಾಯಿ ಎಲ್ಲ ಕಟ್ ಮಾಡೀನಿ ರೀ. ಇವೆಲ್ಲ ನೀರಾಗ ಒಂದು ಸ್ವಲ್ಪ ಕೈಯಾಡಿಸಿ ನೀರು ಚೆಲ್ತೀನಿ ರೀ. ಬದ್ನಿಕಾಯಿ ಕಟ್ ಆದಮೇಲೆ ಇದಕ್ಕೆ ಉಳ್ಳಾಗಡ್ಡಿ ಹಾಕ್ಬೇಕ್ರಿ. ಇಲ್ಲೇ ಸೈಡಿಗೆ ಹಾಕೋತೀನಿ ಎಲ್ಲ ಉಳ್ಳಾಗಡ್ಡಿ, ಕೊತ್ತಂಬರಿ, ಕರಿಬೇವು ಎಲ್ಲನೂ ಹಾಕೋತೀನಿ ಸ್ವಲ್ಪ. ಇದಕ್ಕೀಗ ಮಿಕ್ಸರ್ ಮಾಡಿದ್ದೆಲ್ಲ ಕೊಬ್ಬರಿ ಹಾಕ್ತೀನಿ ರೀ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕನ್ರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ರೀ. ನಾವು ಮಸಾಲೆ ಖಾರ ಹಾಕ್ತೀವಿ ರೀ. ಅಗ್ದಿ ಸ್ಪೆಷಲ್ ರೀ ಈ ಕಡೆದ್ದು ಎಲ್ಲ ಇದು ಮಸಾಲೆ ಖಾರ ಹಾಕ್ತೀವಿ. ರುಚಿಗೆ ತಕ್ಕಷ್ಟು ಹಾಕದ್ರಿ. ಸ್ವಲ್ಪ ಅರಿಶಿನ ಹಾಕುದ್ರಿ. ಒಂದು ಅರ್ಧ ಸ್ಪೂನ್ದಷ್ಟು ಅರಿಶಿನ ಹಾಕುದ್ರಿ. ಒಂದೇ ಸ್ಪೂನ ಶೇಂಗಾ ಪುಡಿ ಹಾಕ್ತೇನೆ ರೀ ಇದಕ್ಕೆ. ನಾ ಏನು ಭಾಳ ಹಾಕಲ್ರಿ. ಆಮೇಲೆ ಇದು ಹುಣಸೆ ಹಣ್ಣು ರೀ. ಹುಣಸೆ ಹಣ್ಣು ನೆನೆಗೆ ಇಟ್ಟೀನಿ. ಇದು ಹುಣಸೆ ಹಣ್ಣು ಸ್ವಲ್ಪ ಕೈಯಾಡಿಸಿ ಇದ್ರ ಇದು ಇಷ್ಟು ಹಿಂಗೆ ಕೈಯಾಡ್ಸ್ಕೋಬೇಕ್ರಿ ಫಸ್ಟ್. ಕೈಯಾಡಿಸ್ಕೊಂಡು ಇದೊಂದು ಸ್ವಲ್ಪ ನೀರು ಹಾಕೋಬೇಕು. ಹಾಕಿ ಸ್ವಲ್ಪ ಬೆಲ್ಲ ಹಾಕ್ಬೇಕ್ರಿ. ಇದನ್ನೆಲ್ಲ ಮಿಕ್ಸ್ ಮಾಡ್ತೀನಿ ರೀ. ಈಗ ಇದನ್ನೆಲ್ಲ ಹಾಕಿ ಹಿಂಗೆ ಕಲಸಿಂದ ಇದ್ರೊಳಗೆ ನೋಡ್ರಿ, ಹಿಂಗೆ ತುಂಬ ಇರ್ತಾವ ಇವು. ಇದ್ರೊಳಗೆ ಇದು ತುಂಬೇಕ್ರಿ, ಹಿಂಗೆ ಹಿಂಗೆ ತುಂಬೇಕ್ರಿ. ಪ್ರತಿಯೊಂದು ತುಂಬೇಕ್ರಿ ಹಿಂಗೆ. ಬದ್ನಿಕಾಯಿ ಎಲ್ಲ ತುಂಬೋದಾಗನ ರೀ ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಡಬೇಕು, ಗ್ಯಾಸ್ ಹಚ್ಚಬೇಕು. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬೇಕು ರೀ. ಇಷ್ಟು ಹಾಕೀನಿ ರೀ ಎಣ್ಣೆ. ಇದಕ್ಕೆ ಕಾಯನ ರೀ ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸ್ವೆ ಹಾಕ್ಬೇಕ್ರಿ. ಹಾಕಿ ಇದಕ್ಕೊಂದು ಸ್ವಲ್ಪ ಕರಿಬೇವು ಹಾಕ್ತೀನಿ ರೀ. ಅದು ಇನ್ನೂ ಸ್ವಲ್ಪ ಕಾಯ್ದಿಲ್ಲ, ಕಾಯಲಿ. ಕಾಯನ ಇದು ಸ್ವಲ್ಪ ಚಟ್ಪಟ್ ಚಟ್ಪಟ್ ಅಂತವ. ಇದು ಸ್ವಲ್ಪ ಕರಿಬೇವು ಹಾಕ್ತೀನಿ ರೀ. ಈ ಸದ ಇದಕ್ಕೆ ಏನು ಮಾಡ್ರಿ, ಒಂದೊಂದು ಬದ್ನೆಕಾಯಿ ಹಾಕ್ತೀನಿ. ಇದಿಷ್ಟು ಬದ್ನೆಕಾಯಿ ಹಾಕಿ ಕಾಯಿಸ್ಬೇಕ್ರಿ. ಇದು ಸ್ವಲ್ಪ ಸಣ್ಣಂಗಿಟ್ಟು ಗ್ಯಾಸ್ ಸ್ವಲ್ಪ ಮುಚ್ಬೇಕ್ರಿ, ಉಮ್ಗೈದಂಗೆ ಆಗ್ತದ. ಒಂದು ನಿಮಿಷ ಮುಚ್ಬೇಕ್ರಿ. ಸ್ವಲ್ಪ ಹಂಗೆ ಕಾಯಿಸ್ಕೊತ ಇರಬೇಕು, ಸ್ವಲ್ಪ ಕಮ್ಮಿನೇ ಇರಬೇಕು ಗ್ಯಾಸ್, ಭಾಳ ಜೋರು ಇಡಬಾರ್ದು ರೀ. ಇದು ಸಣ್ಣಂಗೆ ಇದು ಆಗಂಗಿಲ್ಲ. ಮುಚ್ಚಿರ್ತೀನಿ ನೋಡ್ರಿ. 1-2 ನಿಮಿಷ ಬಿಟ್ಟು ಮತ್ತೆ ತೆಗೀನಿ. ಅದೇ ನಡುವೆ ಒಂದು ಸ್ವಲ್ಪ ಓಪನ್ ಮಾಡೋದ್ರಿ, ಸ್ವಲ್ಪ ಕೈಯಾಡಿಸ್ಬೇಕು, ಇಲ್ಲ ಹೊತ್ತದಂಗೆ ಆಗ್ತದೆ ಬದ್ನೆಕಾಯಿ ಎಲ್ಲ.
ಇವು ಒಂದು ಸ್ವಲ್ಪ ಬೇಯ್ದಂಗೆ ಆಗತ್ತೆ ಇದ್ರೊಳಗೆ. ಅಲ್ಲಿವರೆಗೂ ಒಂದಿಷ್ಟು ಸಣ್ಣಂಗಿಟ್ಟು ಬೇಯಿಸ್ಬೇಕ್ರಿ. ಇದು ಓಪನ್ ಮಾಡ್ತೀನಿ ರೀ, ಕೈ ಆಡ್ತೀನಿ ರೀ. ಈಗ ಇದಕ್ಕೆ ಇದು ಕೊಬ್ಬರಿ ತುಂಬಿ ಉಳ್ದದ್ದದಲ್ರಿ, ಇದಿಷ್ಟು ಸುರುತ್ತೀನಿ ರೀ. ಇದು ಸುರುವಿ ಎಲ್ಲ ಕೈಯಾಡಿಸಿ ಸ್ವಲ್ಪ ನೀರು ಹಾಕ್ಬೇಕು ರೀ ಅದಕ್ಕೆ. ಇದು ಕೊಬ್ಬರಿ ಕಲಸಿದ್ದೀನಿ ಇರ್ತದಲ್ರಿ, ಇದ್ರಾಗ ಸ್ವಲ್ಪ ನೀರು ಹಾಕಿ ಹಾಕ್ಬೇಕ್ರಿ. ಹಾಕಿ ಕೈಯಾಡಿಸಿ ಒಂದು 5 ನಿಮಿಷ ಸಣ್ಣ ಉರಿ ಒಳಗೆ ಕುದಿಯಾಕ ಬಿಡ್ಬೇಕು. ಒಂದು 5 ನಿಮಿಷ ಬಿಟ್ಟು ತೆಗೀನ್ರಿ. ಈಗ ಕುದಿಯಾಕತ್ತದ ನೋಡ್ರಿ, ತೆಗಿತೀನಿ. ಇವೆಲ್ಲ ಹಿಂಗೆ ಕುದ್ದು ಚೆನ್ನಾಗಿ ಕುದಿತಾವ್ರಿ. ಇವು ಕುದ್ದಾವ ಇಲ್ಲ ನೋಡಬೇಕು. ಕುದ್ದಿದ್ದಿಲ್ಲ ಅಂದ್ರೆ ಇನ್ನೊಂದು ಸ್ವಲ್ಪ ಕುದಿಯಾಕ ಇಡ್ಬೇಕ್ರಿ ಹಂಗೆ. ಮತ್ತೆ ಮುಚ್ಚಿಡ್ರಿ. ಕುದ್ದಾವ ಇಲ್ಲ ನೋಡೋಣ ಬರ್ರಿ. ನೋಡ್ರಿ, ರೆಡಿ ಆಯ್ತು ನೋಡ್ರಿ ಬದನೆಕಾಯಿ ಎಣ್ಣೆಗಾಯಿ.